ಚಿಕ್ಕಬಳ್ಳಾಪುರ ನಗರದ ಆಕಾಶ್ ಕಾಲೇಜಿನಲ್ಲಿ ಅಮ್ಮ ಎಜುಕೇಷನಲ್ ಟ್ರಸ್ಟ್ ಹಾಗೂ ಆಕಾಶ್ ಪಿಯು ಕಾಲೇಜ್ ಸಂಯುಕ್ತಾಶ್ರಯದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಜಯ ಸುಂದರ ನದಿ ವನಗಳ ನಾಡೆ, ಜಯ ವೇದ ಋಷಿಗಳ ಬೀಡೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಸಾಪ ತಾಲೂಕು ಅಧ್ಯಕ್ಷ ಯಲವಳ್ಳಿ ಸೊಣ್ಣೇಗೌಡ, 2000 ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿ ಮಾತ್ರವಲ್ಲ, ಭಾರತದ ಇತರೆ ಪ್ರದೇಶಗಳಲ್ಲೂ ವಿದೇಶದ ವಾಸಿಗಳು ಸಹ ಕಲಿಯಲು ಇಷ್ಟಪಡ್ತಾರೆ. ಭಾಷಾವಾರು ಪ್ರಾಂತ್ಯಗಳನ್ನು ವಿಂಗಡಿಸಲು ಆಲೂರು ವೆಂಕಟರಾಯರೇ 1905ರಲ್ಲಿ ಹೋರಾಟ ಆರಂಭಿಸಿದ್ರು. ಅಂದಿನಿಂದ 50 ವರ್ಷಗಳ ಹೋರಾಟದ ಪರಿಣಾಮ ಕರ್ನಾಟಕ ರಾಜ್ಯ ಉದಯವಾಯಿತು. ರಾಜ್ಯ ಉದಯದ ಬಗ್ಗೆ ನೀವು ಈಗಾಗಲೇ ನಿಮ್ಮ ಇತಿಹಾಸ ಪುಸ್ತಕಗಳಲ್ಲಿ ನೀವೆಲ್ಲ ಚೆನ್ನಾಗಿ ಅರಿತಿದ್ದೀರಾ ಎಂದು ಭಾವಿಸಿದ್ದೇನೆ ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಸಾಕಷ್ಟು ನಮಗೆ ಲಭ್ಯವಾದ ಇತಿಹಾಸಕಾರರು ಲಭ್ಯ ಮಾಹಿತಿಯನ್ನು ನೀಡಿದ್ದಾರೆ. 2000 ವರ್ಷಗಳ ಹಿಂದೆನೇ ಗ್ರೀಕ್ ನಾಟಕಗಳಲ್ಲಿ ಕನ್ನಡ ಭಾಷೆಯನ್ನ ಇದೆ ಅಂತೇಳಿ ಪಂಡಿತರು, ಇತಿಹಾಸಕಾರರು ಗಮನಿಸಿದ್ದಾರೆ. ಗ್ರೀಕ್ ನಾಟಕದಲ್ಲಿ ಗ್ರೀಕಿಗೆ ಆಗೋಯ್ತು. ಬಹಳ ಸಾವಿರಾರು ವರ್ಷಗಳ ಹಿಂದೆನೇ ಸಾಂಬಾರ ಪದಾರ್ಥಗಳು ಬಳಸಿದ ಭಾರತ ದೇಶದೊಂದಿಗೆ ಹೆಚ್ಚಿನ ಒಡನಾಟ ಇಟ್ಕೊಂಡಂತ ಆ ಹೊರದೇಶಗಳು ಆ ಸಂಪರ್ಕವನ್ನ ಸಾಧಿಸುವ ಸಂದರ್ಭದಲ್ಲಿ ಕನ್ನಡವು ಕೂಡ ಅಲ್ಲಿ ನಾಟಕಗಳಲ್ಲಿ ಕೂಡ ಅಲ್ಲಿ ಸಿಗುತ್ತೆ. ಇತಿಹಾಸಕಾರರು ಅದನ್ನ, ಇಂಗ್ಲೆಂಡಿನ ಇತಿಹಾಸಕಾರರು ಇಬ್ಬರು ಅದನ್ನ ಹುಡುಕಿ ಎಕ್ಕಿ ತೆಗಿತಾರೆ. ಇವತ್ತು ಹಲ್ಮಿಡಿ ಶಾಸನ 450 ಅಂತ ಏನ್ ಹೇಳಿದ್ರು ಮೇಡಮ್ ಅವರು, 370ರಲ್ಲಿ ಇದ್ದಂತ, ಅದಕ್ಕೂ ಮೊದಲು ಇದ್ದಂತ ತಾಳಗುಂದ ಶಾಸನ ಕೂಡ ನಮಗೆ ಲಭ್ಯ ಆಗಿದೆ. ಈಗ ಮೊಟ್ಟ ಮೊದಲ ಶಾಸನ ಅಧಿಕೃತವಾಗಿ ಹೇಳ್ಕೋಬಹುದು ನಾವು ಹೆಮ್ಮೆಯಿಂದ ಅಂತೇಳಿ ಹೇಳ್ತಾರೆ. ಅಶೋಕ ಕದಂಬರ ರಾಜ್ಯದ ಒಂದು ಆಡಳಿತಕ್ಕೆ ಒಳಪಟ್ಟ ಸಂದರ್ಭದಲ್ಲಿ ಕದಂಬರ ರಾಜ್ಯಕ್ಕೆ
ಮಾತೃಭಾಷೆ ಅಷ್ಟೇ ಅಲ್ಲ, ಅದು ನಮ್ಮ ಅಸ್ತಿತ್ವ ಮತ್ತು ತನ್ನದೇ ಆಗಿರ್ತಕ್ಕಂಥ ಗೌರವ, ಹೆಮ್ಮೆಯ ಸಂಕೇತವಾಗಿರ್ತಕ್ಕಂಥದ್ದು. ಕುವೆಂಪುರವರ ಜಯ ಭಾರತ ಜನನಿಯ ತನುಜಾತೆಯಿಂದ ಹಿಡಿದು ಇಂದಿನ ಆಧುನಿಕ ಸಾಹಿತ್ಯ, ಕಲೆ, ಚಿತ್ರರಂಗದವರೆಗೂ ಸಹ ಕನ್ನಡವಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂಥ ಕೀರ್ತಿಯನ್ನ ಉಳಿಸ್ಕೊಳ್ತಾ ಇದೆ. ಶಿಕ್ಷಕರಾಗಿರ್ತಕ್ಕಂಥವರು ವಿದ್ಯಾರ್ಥಿಗಳಿಗೆ ಕನ್ನಡದ ಮಹತ್ವ, ಕನ್ನಡವನ್ನ ಬೆಳೆಸ್ತಕ್ಕಂಥದ್ದು ನಿಮ್ಗೆ ಈಗಾಗಲೇ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಅದರಲ್ಲಿ ನಮಗೆ ಎಷ್ಟು ಮಟ್ಟಿಗೆ ಕನ್ನಡವನ್ನ ಬೆಳೆಸಬೇಕು, ಕನ್ನಡವನ್ನು ಉಳಿಸಬೇಕು, ಕನ್ನಡದಲ್ಲಿ ಮಾತಾಡ್ತಕ್ಕಂಥದ್ದು, ಕನ್ನಡದಲ್ಲಿ ಬರೀತಕ್ಕಂಥದ್ದು ಮತ್ತು ಅದರ ಸಂಸ್ಕೃತಿಯನ್ನ ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಆಗಿರ್ತಕ್ಕಂಥದ್ದು. ಹೀಗೆ ತನ್ನ ನಮ್ಮ ರಾಜ್ಯವು ಸಂಸ್ಕೃತಿಯ ನಾಡು, ಜ್ಞಾನದ ನಾಡು ಎಂದು ಗುರುತಿಸಿಕೊಳ್ತಕ್ಕಂಥ ನಾವು ತಮ್ಮದೇ ಆಗಿರ್ತಕ್ಕಂಥ ಒಂದು ಕನ್ನಡಕ್ಕೆ ಬೆಲೆಯನ್ನು ಕೊಟ್ಕೊಂಡು ಕೇವಲ ಒಂದು ದಿನ ಮಾತ್ರವಲ್ಲದೆ ವರ್ಷದ 365 ದಿನಗಳಲ್ಲೂ ಸಹ ಕನ್ನಡವನ್ನ ಮಾತಾಡಲಿಕ್ಕೆ ಪಣ ಕೊಡ್ಬೇಕೆಂಬತಕ್ಕಂಥ ಒಂದು ಕಿವಿ ಮಾತನ್ನ ಹೇಳ್ತಾ, ಈ ಒಂದು ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೆ.
ಗಡಿಭಾಗದಲ್ಲಿದ್ದೀವಿ. ಈಗ ಭಾರತದಲ್ಲಿ ಈ ಒಂದು ಕಾಶ್ಮೀರ ಮತ್ತು ಈ ಕಡೆ ಪಂಜಾಬ್, ಈ ಕಡೆ ಪ್ರಾಂತ್ಯದಲ್ಲಿ ನಮ್ಮ ದೇಶ ಕಾಯುವಂತ ಸೈನಿಕರಿದ್ದಾರೆ. ಅವ್ರು ಏನ್ ಕಾಯ್ತಾರೆ? ದೇಶ ಕಾಯ್ತಾರೆ. ನಾವು ಗಡಿಭಾಗದಲ್ಲಿರುವಂತಹ ನಾವು ಕನ್ನಡ ಭಾಷೆಯನ್ನ ಅಥವಾ ಕನ್ನಡವನ್ನ ಕಾಯುವಂತಹ ನಾವು ಸೈನಿಕರ ತರ ಯೋಚನೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ನಾವು ಹುಟ್ಟಾದ್ರೆ ತೆಲುಗು ಮಾತಾಡಿದೀವಿ, ತಪ್ಪಿಲ್ಲ. ಭಾಷೆಯನ್ನ ಕಲಿಯೋದ್ರಲ್ಲಿ ತಪ್ಪಿಲ್ಲ. ಯಾಕಂದ್ರೆ ಇವತ್ತು ನಾವು ಈಗಿನಂತ ಯುಗದಲ್ಲಿ ಇಲ್ಲ ಸಮಾಜದಲ್ಲಿ ಬದುಕಬೇಕು ಅಂತಂದ್ರೆ ಭಾಷೆಗಳು ಬೇಕು. ಆದ್ರೆ ನಮ್ಮ ಒಂದು ಸಂಸ್ಕೃತಿ ಇಲ್ಲ ನಮ್ಮ ಒಂದು ಕನ್ನಡ ಅಂತಂದ್ರೆ ಒಂದು ಏನು ಹೆಮ್ಮೆ ಅಥವಾ ನಮ್ಮ ಸ್ವಾಭಿಮಾನ ಇಲ್ಲ ನಮ್ಮ ಹಕ್ಕು ಅಂತ ಏನ್ ಹೇಳ್ತೀವಿ, ಈ ಒಂದು ಭಾಷೆಯನ್ನ ನಾವು ಪ್ರೀತಿಸಿ, ಗೌರವಿಸಿ, ಇಲ್ಲ ನಾವು ಅದನ್ನು ಉಳಿಸುವಂತ ಕೆಲಸಗಳನ್ನ ನಾವು ಮಾಡಬೇಕು. ತೆಲುಗು ಮಾತಾಡ್ತೀವಿ, ಆದಷ್ಟು ಈಗ ಮಕ್ಕಳು ಇರ್ತಾರೆ, ಇಲ್ಲ ಮಕ್ಕಳಿಗೆ ಸಣ್ಣ ಮಕ್ಕಳಿಂದ ಬೆಳೀತಾರೆ, ಅವರಿಗೆ ನಾವು ಮೊದಲಿಂದಲೇ ಭಾಷಾ ಪ್ರೇಮವನ್ನ ತೋರಿಸ್ಬೇಕು. ಅವ್ರಿಗೆ ಭಾಷೆಯನ್ನ ಕನ್ನಡ ಮಾತಾಡ್ ಕಲ್ಬೇಕು. ನಮ್ಮ ಮಕ್ಕಳು ಬೆಳಗ್ಗೆ ಬಂದ್ರೆ ನನಗೆ ಸರ್ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಅವಾಗ ತೆಲುಗಲ್ಲಿ ಮಾತಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಸುಮ್ಮನೆ ಉತ್ಸಾಹದಿಂದ ಭಾಷೆ ಅಥವಾ ಜಯಂತಿಗಳನ್ನ ಮಾಡುವಂಥದ್ದಲ್ಲ, ನಾವು ಹೇಗೆ ಅದನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಜವಾಬ್ದಾರಿಯನ್ನ ಎಲ್ಲ ವಿದ್ಯಾರ್ಥಿಗಳು ತಗೋಬೇಕು. ನೋಡಿ, ಈಗ ನಮ್ಮ ಕನ್ನಡಕ್ಕಾಗಿ ಶ್ರಮಿಸಿದಂತವರು.